ನಮಸ್ತೆ, ಹೇಗಿದ್ರೆ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋ ಬಂದು ಕನಸಿನ ಅರ್ಥಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗಾಗಲೇ ನಾನು ಕನಸಿನಲ್ಲಿ ಹಾವು ಬಂದಾಗ ಅದರ ಅರ್ಥ ಏನಿರುತ್ತೆ ಅಥವಾ ಅದರಿಂದ ಆಗುವಂಥ ಪರಿಣಾಮಗಳೇನು ಅದನ್ನು, ಹಾಗೆ ಕನಸಿನಲ್ಲಿ ಗೋವು ಬಂದಾಗ ಅದರ ಅರ್ಥ ಏನು ಅನ್ನೋದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಅದನ್ನು ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ಹೋಗಿ ಚೆಕ್ ಮಾಡಿ ನೋಡಬಹುದು. ಇವತ್ತಿನ ವಿಡಿಯೋ ಬಂದು ಕನಸಿನಲ್ಲಿ ಮಹಿಳೆಯರು ಬಂದಾಗ ಅಥವಾ ಮುತ್ತೈದೆ ಹೆಂಗಸರು ಬಂದಾಗ ಅದರ ಅರ್ಥ ಏನಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕನಸುಗಳು ಸಾಮಾನ್ಯವಾಗಿ ಎಲ್ಲರಿಗೂ ಬೀಳುವಂಥದ್ದು. ಆದರೆ ಪ್ರತಿಯೊಂದು ಕನಸಿಗೂ ಕೂಡ ಅದರದ್ದೇ ಆದ ಅರ್ಥ ಹಾಗೂ ವಿಶೇಷತೆಗಳು ಇರುತ್ತೆ. ನಮ್ಮ ಮುಂದಿನ ಜೀವನದಲ್ಲಿ ಆಗಬಹುದಾದಂಥ ಕೆಲವು ಘಟನೆಗಳಿಗೆ ಸೂಚನೆಗಳನ್ನು ಕೊಡುವಂಥದ್ದೇ ಈ ಕನಸು ಅಂತ ನಾವು ಹೇಳಬಹುದು. ಸ್ವಪ್ನಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕನಸುಗಳಿಗೂ ಕೂಡ ಕೆಲವೊಂದು ವಿಶೇಷ ಅರ್ಥಗಳನ್ನು ನೀಡಲಾಗುತ್ತೆ. ಕೆಲವೊಮ್ಮೆ ಪ್ರಾಣಿಗಳು ಕನಸಲ್ಲಿ ಬಂದಾಗ, ಸತ್ತಿರೋ ವ್ಯಕ್ತಿಗಳು ಬಂದಾಗ, ವಸ್ತುಗಳು ಬಂದಾಗ, ಹೀಗೆ ತುಂಬ ವಿಷಯಗಳು. ಅದರಲ್ಲಿ ಮಹಿಳೆಯರು ಕನಸಲ್ಲಿ ಬಂದಾಗ ಅದರ ಅರ್ಥ ಏನಿರುತ್ತೆ, ಅಥವಾ ಮುತ್ತೈದೆ ಹೆಂಗಸರಾಗಿರಬಹುದು, ಇಂಥ ಕನಸುಗಳು ಬಿದ್ದಾಗ ಅದು ನಮ್ಮ ಜೀವನದ ಮೇಲೆ ಎಂತಹ ಪರಿಣಾಮಗಳನ್ನು ಬೀಳುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅನೇಕ ಬಾರಿ ಈ ಥರ ಕನಸುಗಳು ಎಷ್ಟೋ ಜನಕ್ಕೆ ಬೀಳುತ್ತೆ. ಸುಂದರವಾಗಿರುವಂಥ ಮಹಿಳೆಯರಾಗಿರ್ಬೋದು ಅಥವಾ ಹುಡುಗಿಯರಾಗಿರ್ಬೋದು, ಕನಸಲ್ಲಿ ಬಂದಾಗ ಅದರ ಅರ್ಥ ಏನಿರುತ್ತೆ, ಈ ಕನಸು ನಮಗೆ ಯಾವ ಸೂಚನೆಗಳನ್ನು ಕೊಡುತ್ತೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಈಗ ನಿಮ್ಮ ಕನಸಿನಲ್ಲಿ ವಯಸ್ಸಾಗಿರುವಂಥ ಮಹಿಳೆಯರು ಅಥವಾ ಬಿಳಿ ಸೀರೆಯನ್ನು ಉಟ್ಕೊಂಡು ವಯಸ್ಸಾಗಿರುವಂಥ ವಯೋವೃದ್ಧ ಮಹಿಳೆ ನಿಮ್ಮ ಕನಸಿನಲ್ಲಿ ಬಂದಿದ್ದಾರೆ ಅಂತ ಅಂದ್ಕೊಂಡ್ರೆ ಅದು ನಿಮಗೆ ಒಂದು ಒಳ್ಳೆಯ ಸೂಚನೆಯನ್ನು ನೀಡುತ್ತೆ. ಸಂಪತ್ತನ್ನು ಆಗಿರಬಹುದು ಅಥವಾ ಸಾಮಾಜಿಕ ಉಪಯೋಗಗಳನ್ನು ನೀವು ಪಡ್ಕೊಳ್ತೀರಾ. ಅಂದರೆ ನಿಮಗೆ ಸಂಪತ್ತಲ್ಲಿ ಅಂದರೆ ಹಣದಲ್ಲಿ ಲಾಭಗಳ ಆಗಿರಬಹುದು ಅಥವಾ ಸಾಮಾಜಿಕ ಜೀವನಗಳಲ್ಲಿ ನಿಮ್ಮ ಗೌರವಗಳಾಗಿರಬಹುದು. ಇದನ್ನು ಪಡೆದುಕೊಳ್ಳುವಂತಹ ಸೂಚನೆಯನ್ನು ವಯೋವೃದ್ಧ ಮಹಿಳೆ ನಿಮಗೆ ನೀಡ್ತಾ ಇದ್ದಾಳೆ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ.
ಈಗ ನಿಮ್ಮ ಕನಸಿನಲ್ಲಿ ಹುಡುಗಿ ಅಥವಾ ಯುವತಿ ಇಂತಹ ಕನಸುಗಳು ನಿಮ್ಮ ಕನಸಿನಲ್ಲಿ ಬಂದಾಗ ಮದುವೆ ಆಗಿಲ್ಲದೆ ಇರೋರಿಗೆ ಕಂಕಣ ಭಾಗ್ಯ ಇದೆ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಹಾಗೆಯೇ ಸಂಪತ್ಭರಿತರಾಗ್ತೀರಾ ಅನ್ನೋದು ಕೂಡ ಈ ಒಂದು ಕನಸಿನ ಅರ್ಥ ಆಗಿರುತ್ತೆ. ನಿಮ್ಮ ಕನಸಿನಲ್ಲಿ ಸುಂದರವಾದ ಹುಡುಗಿ ಅಥವಾ ಯುವತಿ ಕಂಡಲ್ಲಿ ಅದು ನಿಮ್ಮ ಜೀವನದ ಒಳ್ಳೆಯ ಕ್ಷಣಗಳು ಅಂತ ಸೂಚಿಸುವಂತಹ ಕನಸು ಈ ಯುವತಿ ಅಥವಾ ಹುಡುಗಿಯನ್ನು ನೋಡುವುದು. ಸಂಪತ್ತಿನ ಆಗಮನದ ಸೂಚನೆ ಅಥವಾ ನಿಮ್ಮ ಜೀವನದ ನೆಮ್ಮದಿಯ ಸೂಚನೆ ಅಂತ ಈ ಕನಸನ್ನು ನಾವು ಕರಿಬಹುದಾಗಿದೆ. ನಿಮಗೆ ಬಿದ್ದಿರೋ ಕನಸಿನಲ್ಲಿ ನೀವು ಯಾವುದೋ ಹುಡುಗಿಯ ಜೊತೆ ಮಾತನಾಡ್ತಾ ಇದ್ದೀರಿ ಅನ್ನುವಂಥ ಕನಸು ನಿಮಗೆ ಬಿದ್ದರೆ ನೀವು ಸಮಾಜದಲ್ಲಿ ಗೌರವ ಪಡ್ಕೋತೀರಾ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಗೌರವ ಹಾಗೂ ಪ್ರತಿಷ್ಠೆಗಳನ್ನು ಪಡೆದುಕೊಳ್ಳೋಕೆ ಈ ಕನಸು ನಿಮಗೆ ಸಹಾಯ ಮಾಡುತ್ತೆ. ನಿಮಗೆ ಮಹಿಳೆಯು ನಗ್ತಾ ಇರೋಂಥ ಕನಸು ಬಿದ್ದಾಗ ಅದು ನಿಮ್ಮ ಜೀವನದ ಶುಭ ಸೂಚನೆ ಅಂತ ಹೇಳಬಹುದು. ಅಂದರೆ ಇವಾಗ ನೀವು ಮುಂದಿನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡಿತೀರಾ ಅನ್ನೋದು ಇಂತಹ ಕನಸಿನ ಅರ್ಥ ಆಗಿರುತ್ತೆ. ಹಾಗೆ ಕನಸಿನಲ್ಲಿ ಮುತ್ತೈದೆಯರನ್ನು ನೀವು ನೋಡಿದರೆ ನಿಮ್ಮ ಸಂಸಾರದಲ್ಲಿ ಯಾವುದೇ ಆದಂತಹ ಕಲಹಗಳಿರ್ಬೋದು ಅಥವಾ ಮನಸ್ತಾಪಗಳಿರ್ಬೋದು, ಅಂತಹವರ ಜೀವನದಲ್ಲಿ ಇಂತಹ ಕನಸು ಬಿದ್ದಾಗ ಮುಂದಿನ ಜೀವನ ನಿಮ್ಮದು ಸುಖವಾದ ಜೀವನವನ್ನು ನೀವು ನಡೆಸ್ತೀರಾ ಅನ್ನೋದಕ್ಕೆ ಮುನ್ಸೂಚನೆಯಾಗಿ ಮುತ್ತೈದೆ ಮಹಿಳೆಯರನ್ನು ನೀವು ಕನಸಿನಲ್ಲಿ ನೋಡ್ತೀರಾ. ಅಂಥ ಕನಸು ಬಿದ್ದಾಗ ನೀವು ನಿಮ್ಮ ಮುಂದಿನ ಜೀವನ ತುಂಬ ಸುಖಕರವಾಗಿರುತ್ತೆ ಅಂತ swapnashatra ಹೇಳುತ್ತೆ. ಹೆಣ್ಣು ಅಂದ್ರೇ ಅದು ಶುಭ ಸಂಕೇತ ಅಂತ ನಾವು ತಿಳ್ಕೊಬೋದು. ಹಾಗೆಯೇ ಮಹಿಳೆಯರ ಯಾವುದೇ ಕನಸು ಬಿದ್ದಾಗ ಅದು ನಿಮ್ಮ ಜೀವನಕ್ಕೆ ತುಂಬ ಒಳ್ಳೆಯ ಸೂಚನೆಯನ್ನು ಕೊಡುತ್ತೆ ಅನ್ನುವುದು swapnashatra ಹೇಳುತ್ತೆ. ಹೆಣ್ಣು ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾಳೆ, ಹಾಗೆ ಒಳ್ಳೆಯ ಸೂಚನೆಗಳನ್ನೇ ನೀಡ್ತಾಳೆ ಅನ್ನೋದಕ್ಕೆ ಇಂತಹ ಕನಸುಗಳು ನಮಗೆ ಸಾಕ್ಷಿಯಾಗತ್ತೆ. ಹಾಗಾಗಿ ಹೆಣ್ಣನ್ನು ಗೌರವಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Bye.